ಚಿಕ್ಕಮಗಳೂರು ನಗರದ ಹಿರೇಮಗಳೂರು ಗ್ರಂಥಾಲಯಕ್ಕೆ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಭೇಟಿ ನೀಡಿ ಗ್ರಂಥಾಲಯಕ್ಕೆ ಕುಡಿಯುವ ನೀರು, ಬೆಳಕಿನ ವ್ಯವಸ್ಥೆ, ಶೌಚಗೃಹ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕಗಳ ಅಗತ್ಯತೆ ಮತ್ತು ಆಧಾರ್ ನೋಂದಣಿ ಕೇಂದ್ರದಿಂದ ಉಂಟಾಗುತ್ತಿರುವ ಸಮಸ್ಯೆ ಬಗ್ಗೆ ಓದುಗರು ದೂರು ನೀಡಿದ ಹಿನ್ನೆಲೆಯಲ್ಲಿ ಇಂದು ಭೇಟಿ ನೀಡಿ ಪರಿಶೀಲಿಸಿದರು.
ಇಲ್ಲ,
ಇಲ್ಲ, ಇದೆ ಮಾಡ್ಬೋದು. ಇಲ್ಲೊಂದಿತ್ತು ತೆಗೆದ್ರು ಅದಕ್ಕೋಸ್ಕರನೇ.
ಮರ ಚೆನ್ನಾಗಿದೆ, ಅಲ್ಲ, ಏನು ಒಣಗಿಲ್ವಲ್ಲ,
ಇಲ್ಲ, ಇದೆಲ್ಲ ಒಣಗಿರೋದೆ, ಅದೆಲ್ಲ ಅದೆಲ್ಲ ಒಣಗಿರೋದಿತ್ತಲ್ಲ, ಅದು ಹಂಗೆಲ್ಲ ಉದುರು ಬಿದ್ದೋಗುತ್ತೆ, ಜನ ಓಡಾಡ್ತಿದ್ರೆ
ಒಣಗಿಲ್ವಲ್ಲ. ಈ ಒಣಗಿರೋ ತು ಒಣಗಿರೋ ತುಂಡನ್ ಬೆ ಒಣಗಿರೋ ತುಂಡು ಬೀಳ್ಸೋಣ ಬಿಡಿ, ಒಣಗಿರೋ ತುಂಡೆಲ್ಲ ಬೀಳ್ಸೋಣ.
ಇದು ಯಾಜಿಗೆ ಹೇಳಿ.
ಮಾತಾಡಿದ್ದೀವಿ. ಮತ್ತು ಇನ್ನೊಬ್ಬರು ವಿಜಿಲೆನ್ಸ್ ಇದ್ದಾರೆ, ಅವ್ರ ಜೊತೆಗೂ ಬಂದು ಮಾತಾಡ್ಸಿದ್ವಿ. ಇಲ್ಲಿ ಒಬ್ಬರು ಇವ್ರು ಬರ್ತಾರೆ, ಯಾರು ಲೈನ್ ಮ್ಯಾನ್, ಅವ್ರಿಗೂ ಹೇಳ್ಸಿದ್ದೀವಿ ಸರ್. ಅದೇ ನಾನು ಕರ್ ಅಂದರೆ ಇದು ಲೆಟರ್ ಮಾತ್ರ ಕೊಟ್ಟಿರಲಿಲ್ಲ ಅಷ್ಟೇ. ಮಾತಾಡಿದ್ರೆ ಕೇಳಿಸಿದ್ವಿ
ಒಂದು ಗ್ರಂಥಾಲಯ ಅಂತ ಬೋರ್ಡ್ ಬರೋಕೆ ಇಷ್ಟು ಸಮಯ ಬೇಕು ನಿಮಗೆ?
ಕರೆಸ್ಪಾಂಡೆನ್ಸ್ ಇರ್ಬೇಕು ಯಾವಾಗಲೂ
ಒಂದು ಹಂಚು ಹೋಗಿರೋದು, ಮುರಿದ ಹೋಗಿರೋದು ಹಂಚು ಹಾಕೋಕೆ ಇಷ್ಟು ಸಮಯ ಬೇಕು ನಿಮಗೆ?
ಯಾವಾಗಲೂ.
ಅಲ್ಲಿ ಮೇಲೆ ಧೂಳು ಬಿದ್ದಿದೆ, ಅಷ್ಟೊಂದು ಮಣ್ಣು ಬಿದ್ದಿದೆ, ಅದನ್ನ ತೆಗಿಯೋಕ್ಕಾಗಿಲ್ಲ ನಿಮ್ಮ ಕೈಲಿ,
ಏನು ಮೀಟ್ರ್ ಇಲ್ವಾ, ಏನಿಲ್ಲ ಇದಕ್ಕೆ?
ಆಯ್ತಾ? ಆ ಪುಸ್ತಕಗಳಲ್ಲೇ ಧೂಳು ಹಿಡಿದು ಕೂತಿದೆ.
ಸರ್. ಇದಕ್ಕೆ ಮೀಟ್ರಿಲ್ಲ ಸರ್.
ಇಲ್ಲಿ ನೋಡ್ರಿ,
ನಮ್ಮ ಆ ಕಡೆ
ಧೂಳು ಈಗ ಈಗ ಕೊಡುತ್ತಿದ್ದಾರೆ.
ಇಲ್ಲಿ ನೋಡ್ರಿ, ಬರ್ರಿ ಇಲ್ಲಿ.
ಅಂಗನವಾಡಿ ಇದೆ ಸರ್, ಅಂಗನವಾಡಿಯಿಂದ ತೆಗೆದಿರೋದು
ತೆಗೀರಿ ಅಲ್ಲಿ ಬುಕ್ಕುಗಳು, ಇಲ್ಲಿ ತೆಗೀರಿ, ಇಲ್ಲಿ ತೆಗೀರಿ, ಗೊತ್ತಾಗುತ್ತೆ.
ಅದು.
ಮತ್ತೆ ಏನ್ ಮೇಂಟೈನ್ ಮಾಡ್ತಾ ಇರೋದು ನೀವು?
ಅಂಗನವಾಡಿಯಿಂದ ಈ ಕಡೆ
ಏನ್ ಎಂತದಾದ್ರು ಇದೇನ್ರಿ ಇಲ್ಲಿ ವ್ಯವಸ್ಥೆ ಸರಿ ಇದೇನ್ರಿ?
ಪೂಜೆ ಮಾಡ್ತೀರಾ? ಹಾಂ,
ಒಂದು I D card ಹಾಕೊಂಡ್ ಬರಲ್ಲ, ಇನ್ನೊಂದಿಲ್ಲ, ಒಂದು ಇದು ಬಯೋಮೆಟ್ರಿಕ್ ವರ್ಕ್ ಆಗ್ತಿಲ್ಲ, ಕರೆಂಟ್ ಹೋಗಿ ಐದು ತಿಂಗಳಾಗಿ ಹೋಗಿದೆ,
ಬಯೋ
ಓವರಲ್ ಆಗಿ ನಾವು ಮಾತಾಡಿದ್ವಿ, ಓವರಲ್ ಆಗಿ ಕೇಳಿದ್ದೀವಿ ಮೇಡಮ್, ಅದೇ ತಪ್ಪಾಗಿದೆ
ಬುಕ್ಕು ಹಿಂಗೆ ಮುಟ್ಟಿದ್ರೆ ಎಷ್ಟು ಧೂಳಿದೆ.
ನೀವು ಇಲ್ಲಿ ಕ್ಲೀನ್ ಮಾಡ್ಸೋಕ್ಕಾಗಲ್ಲ ನಮ್ಮ ಮುನ್ಸಿಪಾಲ್ಟಿ ಅವ್ರಿಗೆ ಕಮಿಷನರ್ ಒಂದು
ಹಾಂ,
ಸರ್.
ಇದು ಮಾಡಿ.
ರೀಸೆಂಟಾಗಿ
ಲೈಟ್ ಹಾಕಕ್ಕೆ ಹೇಳಿ.
ಹಾಂ.
ಲೈಟ್ ಇಲ್ಲ,
ಗಿಡಗಳೆಲ್ಲ ಬಂದಿದೆ ಸರ್, ಗಿಡ
ಲೈಟ್ ಇಲ್ಲ, ಐದು
ಲೈಟ್ ಇಲ್ವಾ?
ಲೈಟ್ ಇಲ್ಲ, ಕರೆಕ್ಟ್ ಕತ್ಲೆ ಕೂತ್ಕೊಂಡು ಓದೋದು.
ತಿಂಗಳಾಗಿದೆ,
ಹೌದು.
ಐದು ತಿಂಗಳಿಂದ ಕರೆಂಟ್ ಇಲ್ಲ. I D card ಎಲ್ಲಿ ನಿಮ್ದು?
ಮನೆಗೆ ಬಿಚ್ಚಿಟ್ಟು ಬಂದಿದಾರಂತೆ.
ಮತ್ತೇನಕ್ಕೆ ಬಂದ್ರಿ? ಏನಕ್ಕೆ ಬರ್ತೀರಿ ಆಫೀಸಿಗೆ I D card ಇಲ್ಲ ನೀವು? ಎಲ್ರಿ ಸಾಹೇಬ್ರ I D card?
ಕೊಟ್ಟಿದ್ದೀವಿ ಸರ್ ಎಲ್ಲ.
ನಿಮ್ದೆಲ್ಲಿ I D card? ಜೋಬಲ್ಲಿ ಇಟ್ಕೊಂಡ್ ಬರ್ತಿದ್ದ?
ಡಿ ಸಿ ಆಫೀಸ್ಗೆ ಹೋಗಿದೆ ಸರ್, ಅಲ್ಲಿಂದ
ಹಾಂ, ಏನು
ಹಿರೇಮಗಳೂರು ಗ್ರಂಥಾಲಯಕ್ಕೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆಯನ್ನ ನೋಡಿ ಈ ಲೈಬ್ರರಿಯಲ್ಲಿ ಯಾರಾದರೂ ಓದುವುದಕ್ಕೆ ಸಾಧ್ಯನಾ? ಪುಸ್ತಕಗಳೆಲ್ಲ ಸಂಪೂರ್ಣ ಧೂಳಿಡಿದಿದೆ, ಗ್ರಂಥಾಲಯಕ್ಕೆ ಸರಿಯಾದ ಬೋರ್ಡ್ ವ್ಯವಸ್ಥೆ ಇಲ್ಲ, ಹೆಂಚುಗಳೆಲ್ಲ ಒಡೆದು ಹೋಗಿದೆ, ಗೋಡೆಗಳು ಬಣ್ಣ ಕಾಣದೆ ಎಷ್ಟು ವರ್ಷಗಳು ಆಗಿದೆ, ಯಾಕಿಷ್ಟು ನಿರ್ಲಕ್ಷ್ಯ ವಹಿಸಿದ್ದೀರಿ ಎಂದು ಆಕ್ರೋಶ ಹೊರಹಾಕಿ ತರಾಟೆ ತೆಗೆದುಕೊಂಡರು.
ನೋಡಿ, ಇಲ್ಲಿ ಬಂದು ಕೂರ್ತಾರ ಮಕ್ಕಳು.
ಸರ್. ಒಂದು ಹೊಸ ಬಿಲ್ಡಿಂಗ್ ಎಲ್ಲ ಒಂದು ವ್ಯವಸ್ಥೆ ಮಾಡ್ಕೊಡಿ sir, hundred percent shift
sir, ಅದು ಬೇರೆ ವಿಚಾರ ಸರ್. ನೀವೇನ್ ರಿಕ್ವೆಷನ್ ಕೊಟ್ಟಿದ್ದೀರಿ ಗೌರ್ಮೆಂಟ್ಗೆ ಹೇಳಿ?
ಈಗ
ಹಾಂ,
ಹೊಸ ಬಿಲ್ಡಿಂಗ್ ಬೇಕು, ಇನ್ನೊಂದು ಈ ತರ ಪರಿಸ್ಥಿತಿ ಇದೆ ನೀವು ಕೊಟ್ಟಿದ್ದೀರಾ?
ಬರ್ತೀನಿ. ನಮ್ದು ಇಲ್ಲಿ ಲೈಬ್ರರಿದು ಒಂದು ಹಿರೇಮಗಳೂರ್ದು ಏನೋ ಪ್ರಾಬ್ಲಮ್ ಬಂದಿದ್ವಿ, ಒಂದು ಐದು ನಿಮಿಷ ಬರ್ತಿದ್ದೀವಿ.
ನಾವು ಬಂದಾಗ ಇನ್ಸ್ಪೆಕ್ಷನ್ ಮಾಡುವಾಗ ಹೇಳೋದಲ್ಲ, ಇದೆಲ್ಲ ಮುಂಚೆ ನೀವು ಪ್ಲಾನ್ಡ್ ಆಗಿ ಇರಬೇಕು.
ಹಾಂ, ಬರ್ತೀವಿ ಬರ್ತೀವಿ. ಆ ಕಡೆ ಬಂದಾಗ ಫೋನ್ ಮಾಡ್ತೀನಿ ಬಿಡಿ.
ನೀವು ಅವತ್ತು ಬಂದ್ರಲ್ಲ, ಅವತ್ತು ಹೇಳ್ಬೇಕಿತ್ತು ನಿಮಗೆ ಲೈಟ್ ಇಲ್ಲ ಮಾಡಿಸ್ಕೊಡಿ ಅಂತ ಕೇಳಬೇಕಿತ್ತು ನೀವು.
ನಾವು ಹಂಗೆ ಕೇಳಿದ್ನಲ್ರಿ ನಿಮಗೆ, ಏನು ಫೆಸಿಲಿಟಿ ಬೇಕು ಏನು ಕೇ
ಹಾಂ, ಏನೇನು ಬೇಕು ಅಂತ ಕೇಳುವ, ಬರೀ ಟೇಬಲ್ ಬೇಕು ಕುರ್ಚಿ ಬೇಕು ಅಂತ ಹೇಳಿದ್ರಲ್ಲ.
ಹಾಂ,
ಹಾಂ, ಹೇಳೋಕ್ಕಾಗಲ್ವ ನಿಮಗೆ?
ಈಗ ನೆಕ್ಸ್ಟ್ ಪ್ರೋಸೆಸ್ ಇದೇನೇನು ಅಗತ್ಯ ಇದೆ ಅದನ್ನೆಲ್ಲ
ಅದೆಲ್ಲ ಏನ್ ಗುಜ್ರಿ ಏನ್ರಿ ಅದು?
ಸರ್.
ಇಲ್ಲಿ ಬಂದು ಇಲ್ಲಿ ಬಂದು
ಮಂಗಳೂರು ಗ್ರಂಥಾಲಯಕ್ಕೆ ಭೇಟಿ ನೀಡಿದ್ದು. ನೀಡಿದ ಸಮಯದಲ್ಲಿ ಗ್ರಂಥಾಲಯ ಯಾವುದೇ ಒಂದು ಕ್ಲೀನ್ ಇಲ್ಲ, ಸ್ವಚ್ಛತೆಯೂ ಇಲ್ಲ, ಮತ್ತು ಅದು ಬೋರ್ಡು ಸರಿ ಇಲ್ಲ.
ಹ್ಞೂ
ಅವರು ಮಾ ಇಟ್ಕೊಂಡಿರೋ ಬುಕ್ಕುಗಳಲ್ಲೆಲ್ಲ ಧೂಳು ಎಲ್ಲ ಇದೆ.
ಹ್ಞೂ.
ಮತ್ತು ಮಕ್ಕಳು ಬೆಳಿಗ್ಗೆ ಬಂದು ಓದಲಿಕ್ಕೆ ಏನು ಸರಿಯಾಗಿ ಅನುಕೂಲವನ್ನು ಮಾಡಿಕೊಟ್ಟಿಲ್ಲ. ಅವರು ಬಂದು ಅವರು ಬ್ಯಾಡ್ಜು ಕೂಡ ಅವ್ರು ಹಾಕೊಂಡು ಹಾಕೊಂಡಿಲ್ಲ. ಎಂಟೂವರೆಯಿಂದ ಬಂದು ಒಂಬ ಹನ್ನೊಂದುವರೆಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಟೈಮಿಂಗ್ಸು ಕರೆಕ್ಟ್ ಇಲ್ಲ. ಇದನ್ನೆಲ್ಲ ನೋಡಿದಾಗ ಕರೆಂಟು ಕರೆಂಟ್ ಎಲ್ಲಿ ಅಂತ ಕೇಳಿದ್ರೆ ಕರೆಂಟು ನಾಲ್ಕು ತಿಂಗ್ಳಾಗಿ ಆಗಿ ನಾಲ್ಕು ತಿಂಗಳಾಗಿದೆ ಕರೆಂಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ವ್ಯವಸ್ಥೆ ಎಲ್ಲ ಇದ್ದಾಗ ಮಕ್ಕಳು ಯಾವ ಥರ ಓದ್ತಾರೆ? ಮಕ್ಕಳು ಇಲ್ಲಿ ಎಲ್ಲ ಬ ಶ್ರೀಮಂತರ ಮಕ್ಕಳು ಯಾರು ಬಂದು ಓದಂಥವ್ರಲ್ಲ, ಎಲ್ಲ ಬಡವ್ರ ಮಕ್ಳು ಇರೋದ್ರಿಂದ ಇದನ್ನು ಮೇಲ್ಕಂಡ ಅಧಿಕಾರಿಗಳು ಪರಿಶೀಲನೆ ಮಾಡಿ ಒಂದು ಕ್ರಮ ತಗೊಳ್ಬೇಕು ಅಂತ ನನ್ನ ಆಸೆ.
ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಹಿರೇಮಗಳೂರು ಕೇಂದ್ರ ಗ್ರಂಥಾಲಯಕ್ಕೆ ದಿಢೀರ್ ಭೇಟಿ ನೀಡಿ ಇಲ್ಲಿಯ ವ್ಯವಸ್ಥೆಯನ್ನು ಪರಿಶೀಲಿಸಿದಾಗ ಈ ಗ್ರಂಥಾಲಯದಲ್ಲಿ ಯಾವುದೇ ಥರದ ಮೂಲಭೂತ ಸೌಕರ್ಯಗಳು ಇಲ್ಲ. ಗ್ರಂಥಾಲಯಕ್ಕೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ಯಾವುದೇ ಥರದ ಅಧಿಕಾರಿಗಳು ಇರಲಿಲ್ಲ. ಗ್ರಂಥಾಲಯ ಬಾಗಿಲು ಮುಚ್ಚಿತ್ತು, ಅದಕ್ಕೆ ಬೀಗ ಹಾಕ್ಕೊಂಡು ಅವರು ಮನೆಗೆ ಹೋಗಿದ್ರು. ಇದನ್ನೆಲ್ಲ ನೋಡಿ ತಕ್ಷಣ ನಮ್ಮ ಅಧ್ಯಕ್ಷರು ಸಂಬಂಧಪಟ್ಟ ಅಧಿಕಾರಿಗೆ ಫೋನ್ ಮಾಡಿ ಸ್ಥಳಕ್ಕೆ ಕರೆದಾಗ ಇಲ್ಲಿ ವ್ಯವಸ್ಥೆ ಗಮನಿಸಿದರೆ ಭಾಳ ಮುಖ್ಯವಾಗಿ ಅದಕ್ಕೆ ಗ್ರಂಥಾಲಯಕ್ಕೊಂದು ಟೈಮಿಂಗ್ಸ್ ಹಾಕಿಲ್ಲ, ಗ್ರಂಥಾಲಯದ ಬೋರ್ಡ್ ಕೂಡ ನೆಟ್ಟಗಿಲ್ಲ, ಇದೇನು ಕಚೇರಿನೋ ಇನ್ನೊಂದು ಅನ್ನೋದು ಗೊತ್ತಾಗ್ತಿಲ್ಲ, ಹಂಚುಗಳೆಲ್ಲ ಬಿದ್ದೋಗಿದೆ, ಅದನ್ನು ಸರಿಪಡಿಸಿಲ್ಲ, ಕಚೇರಿ ಒಳಗಡೆ ಪುಸ್ತಕಗಳು ಧೂಳು ಹಿಡಿದಿದ್ದಾವೆ, ಕಚೇರಿ ಒಳಗಡೆ ನಾವೇನು ಅಮೂಲ್ಯವಾದ ಪುಸ್ತಕಗಳನ್ನು ಅಲ್ಲಿ ಇಟ್ಟಿದ್ದೀವಿ, ಆ ಪುಸ್ತಕಗಳು ಎಲ್ಲವೂ ಕೂಡ ನೆನೆಯೋ ಸ್ಥಿತಿಯಲ್ಲಿದೆ, ಗೋಡೆ ಬಿದ್ದೋಗಿದೆ. ಆ ಗೋಡೆ ಬಿದ್ದೋಗಿರ್ತಕ್ಕಂಥ ಮಣ್ಣನ್ನು ಕೂಡ ಎತ್ತಾಕ್ತಕ್ಕಂಥ ಕೆಲಸನ ನಮ್ಮ ಅಧಿಕಾರಿಗಳು ಇಲ್ಲಿ ಮಾಡಿಲ್ಲ, ಸರಿಯಾಗಿ ನಿರ್ವಹಿಸಿಲ್ಲ. ಪೂರ್ತಿ ಧೂಳುಮಯ ಆಗೋಗಿದೆ ನಮ್ಮ ಗ್ರಂಥಾಲಯ. ಜೊತೆಗೆ ಅಧಿಕಾರಿಗಳು ಅವರು ಯಾವುದೇ ಥರದ I D ಕಾರ್ಡ್ಗಳನ್ನು ಹಾಕ್ಕೊಂಡಿಲ್ಲ, ಅವರಿಗೆ ಅಟೆಂಡೆನ್ಸ್ ಇಲ್ಲ, ಬಯೋಮೆಟ್ರಿಕ್ ವ್ಯವಸ್ಥೆ ಇಲ್ಲ, ಐದು ತಿಂಗಳಿಂದ ಕರೆಂಟ್ ಇಲ್ಲ ಅಂತಕ್ಕಂಥದ್ದನ್ನ ಮಾಹಿತಿನ ಅವರೇ ಕೊಟ್ಟಿದ್ದಾರೆ.
ಅವ್ರು ಮೇಡಮ್ ಇದ್ದಾರೆ ಎಲ್ಲ ಬರೋಣ, ಕರೀತಾರೆ ಮೇಡಮ್.
ಹಾಗೆ ಐದು ತಿಂಗಳಿಂದ ಅವರು ಎಷ್ಟು ಬೇಜವಾಬ್ದಾರಿತನದಿಂದ ಇಲ್ಲಿ ವರ್ತಿಸ್ತಿದ್ರು ಅಂತಕ್ಕಂಥದ್ದಕ್ಕೆ ಅದೊಂದು ಉದಾಹರಣೆ.
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ, ದಿನೇಶ್ ಹಾಗೂ ಗ್ರಂಥಾಲಯ ಸಿಬ್ಬಂದಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.